ಮೀಸಲಾತಿ ವರ್ಗೀಕರಣ ಶೀಘ್ರ ಅನುಷ್ಠಾನ ಗೊಳಿಸಬೇಕು ಎಂದು ದಂಡೋರಾ ಮಾದಿಗ ಮೀಸಲಾತಿ ಸಮಿತಿ ಸಂಸ್ಥಾಪಕ ಅಧ್ಯಕ್ಷ ಮಾಪಣ್ಣ ಹದನೂರು ಅವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹ ನಡೆಸಲಾಯಿತು. ಸುಪ್ರೀಂ ಕೋರ್ಟ್ ಆದೇಶನ್ವಯ ರಾಜ್ಯ ಸರ್ಕಾರ ಮೀಸಲಾತಿ ವರ್ಗೀಕರಣವನ್ನು ಶೀಘ್ರ ಅನುಷ್ಠಾನ ಗೊಳಿಸಬೇಕು ಮತ್ತು ರಾಜ್ಯದಲ್ಲಿ ಆರಂಭಿಸಿರುವ ಸರ್ಕಾರಿ ಉದ್ಯೋಗಗಳ ನೇಮಕಾತಿ ಪ್ರಕ್ರಿಯೆ ಸ್ಥಗಿತಗೊಳಿಸಿ ಸದಾಶಿವ ಆಯೋಗದ ವರದಿ ಅನ್ವಯದಂತೆ ಜಾರಿಗೊಳಿಸಬೇಕು. ಎಸ್ಎಸಿಪಿ ಮತ್ತು ಟಿಎಸ್ಪಿ ಯೋಜನೆಯ ಅನುದಾನವನ್ನು ಬೇರೆ ಇಲಾಖೆಗೆ ಬಳಸುವುದನ್ನು ತಡೆ ಹಿಡಿದು ಶೋಷಿತರ ಕಲ್ಯಾಣಕ್ಕಾಗಿ ಬಳಸಬೇಕು ಹಾಗೂ ಆದಿ ಜಾಂಬವ ಅಭಿವೃದ್ಧಿ ನಿಗಮ ಮತ್ತು ಡಾ. ಬಾಬು ಜಗಜೀವನರಾಮ ಚರ್ಮ ಕೈಗಾರಿಕೆ ಅಭಿವೃದ್ಧಿ ನಿಗಮಕ್ಕೆ ಹೆಚ್ಚಿನ ಅನುದಾನ ನೀಡಬೇಕು. ಸರ್ಕಾರದಲ್ಲಿ ಮಾದಿಗ ಜನಾಂಗಕ್ಕೆ ಸೂಕ್ತ ಪ್ರಾತಿನಿಧ್ಯ ನೀಡಬೇಕು ಎಂಬ ಬೇಡಿಕೆ ಸೇರಿದಂತೆ ಮತ್ತಿತರ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಮನವಿ ಪತ್ರ ಸಲ್ಲಿಸಲಾಯಿತು.
ಏನು ಸುಪ್ರೀಂ ಕೋರ್ಟ್ ಏನು 1ನೇ ತಾರೀಕೇನು ಒಂದು ನ್ಯಾಯಾಧೀಶ, ಏಳು ನ್ಯಾಯಾಧೀಶರ ಒಂದು ಜಜ್ಮೆಂಟ್ ಏನು ಕೊಟ್ಟಿದೆ, ರಾಜ್ಯ ಸರ್ಕಾರಗಳಿಗೆ ಏನು ಮೀಸಲಾತಿಯ ರಿಸರ್ವೇಷನ್ ಏನಿದೆ, ಆ ಮೀಸಲಾತಿ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ಕೊಡಬಹುದು ಅಂತ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಕೊಟ್ಟಿದ್ದಾರೆ. ಯಾಕಂದ್ರೆ ಏನು ಹೈಕೋರ್ಟಲ್ಲಿ ಏನು ಒಂದು ನಮ್ಮ ಮಾಲಾ ಮಹಾನಾಡು ಅಂತೇಳಿ ಆಂಧ್ರದವರು ಅದನ್ನು ವಿರೋಧಿಸಿ ಹೈಕೋರ್ಟಿಗೆ ಹೋಗಿ ಸ್ಟೇ ತಂದಿದ್ರು. ಈ ಇಶ್ಯೂ ಒಂದು ಸುಪ್ರೀಂ ಕೋರ್ಟ್ನಾಗ ಇರೋದ್ರಿಂದ ನಾವು ಸತತವಾಗಿ 30 ವರ್ಷಗಳಿಂದ ಈ ಮಾದಿಗ ಜನಾಂಗ ಅನ್ಯಾಯ ಆಗಿದೆ ಅಂತೇಳಿ ಹೋರಾಟ ಮಾಡ್ತಾ ಬಂದಿದ್ದೆವು. ಆ ಕಾರಣ ಇಂದು ಸುಪ್ರೀಂ ಕೋರ್ಟ್ 1ನೇ ತಾರೀಕು ಜಜ್ಮೆಂಟ್ ಮಾಡಿದೆ. ಯಾವ ಅನ್ಯಾಯ ಆಗಿದೆ ಎಲ್ಲ ದಲಿತರಿಗೆ ಸಮಾನವಾದ ಮೀಸಲಾತಿ ರಿಸರ್ವೇಷನ್ ಅಂಬೇಡ್ಕರ್ ಏನು ಒಂದು ಸಂವಿಧಾನ ಪ್ರಕಾರ ಏನು ಕೊಟ್ಟಿದ್ದಾರೆ, ಅದು ಎಲ್ಲ ಜಾತಿ ಜನಾಂಗಕ್ಕೆ ಕೊಡಬಹುದು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಇದೆ. ಅದನ್ನು ಜಾರಿಗೊಳಿಸಬೇಕು ರಾಜ್ಯ ಸರ್ಕಾರ ಅಂತೇಳಿ ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಾ ಇದ್ದೇನೆ. ಕೂಡಲೇ ಜಿಲ್ಲಾಧಿಕಾರಿಗಳು ಮುಖಾಂತರ ರಾಜ್ಯ ಸರ್ಕಾರ ಕೈಗೆತ್ತಿಕೊಂಡು ಈ ಏನು 30 ವರ್ಷದಿಂದ ನಾವು ಶೋಷಣೆ ಒಳಗಾದಂಥ ಮಾದಿಗ ಜನಾಂಗ ಹೋರಾಟ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಬೇಗ ಈ ನಮ್ಮ ಸಮಾಜದ ಒಂದು ಬೇಡಿಕೆಯನ್ನು ಈಡೇರಿಸಬೇಕಂತೇಳಿ ಮತ್ತೊಮ್ಮೆ ಮುಖ್ಯಮಂತ್ರಿಗಳು ಮನವಿ ಮಾಡ್ತೇನೆ. ನನ್ನ ಹೆಸರು ಮಾಪಣ್ಣ ಹದನೂರ್, ಮಾದಿಗ ದಂಡೋರ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಎಲ್ಲ ಕಾರ್ಯಕರ್ತರಿದ್ದಾರೆ. ದಕ್ಷಿಣ ಭಾರತ ಅಧ್ಯಕ್ಷರಿದ್ದಾರೆ, ಜಿಲ್ಲಾಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ ರಾಜ್ಯದ್ದು ಮತ್ತು ಅನೇಕ ಎಲ್ಲ ಕಾರ್ಯಕರ್ತರು ಇವತ್ತಿನ ದಿನ ಧರಣಿಯಲ್ಲಿ ಪಾಲ್ಗೊಂಡು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದೆ.